ಹಲೋ ಎಲ್ರಿಗೂ, ವೆರಿ ಗುಡ್ ಮಾರ್ನಿಂಗ್. ಸೊ ಇದು ಸ್ಯಾಟರ್ಡೆ ಮಾರ್ನಿಂಗ್. ಮುನಿ ಮತ್ತು ಹರ್ಷ ಇಬ್ಬರು ಶಬರಿಮಲೆಯಿಂದ ಬಂದರು. ಮಾರ್ನಿಂಗ್ 5:30 ಆಗಿತ್ತು. ಇವ್ರ ಸೌಂಡ್ ಕೇಳಿಸ್ಕೊಂಡು ವೈಶುನು ಸಹ ಬೇಗನೆ ಎದ್ಬಿಟ್ಲು. ಯೂಶ್ವಲಿ ಯಾವಾಗಲೂ ಈ ಥರ ಹೊರಗಡೆ ಎಲ್ಲಾದರೂ ಹೋದರೆ ಆಟ ಸಾಮಾನೆಲ್ಲ ತುಂಬ ತೊಗೊಂಡು ಬರ್ತಾ ಇರ್ತಾರೆ. ಆ್ಯಕ್ಚುಲಿ ಈ ಸರಿ ನಾನೇ ತೊಗೊಂಡು ಬರೋದೆಲ್ಲ ಏನು ಬೇಡ ಅಂತ ಹೇಳಿದ್ದೆ. Because ತಂದ್ರೂ ಒಂದು ವಾರ ಇಟ್ಕೊಂಡ್ರೆ ತುಂಬ ದೊಡ್ಡ ವಿಷಯ, ಎಲ್ಲ ಹೊಡೆದಾಕ್ಬಿಡ್ತಾರೆ. ಸೊ ಹಾಗಾಗಿ ತೊಗೊಂಡು ಬರಬೇಡ ಅಂತ ಹೇಳಿದ್ದೆ. ಬಟ್ ಸ್ಟಿಲ್ ಅವಳಿಗೆ ಸ್ವಲ್ಪ ಯೂಸ್ ಆಗುವಂಥದ್ದು, ಲೈಕ್ ಸ್ಲೇಟ್ ಮತ್ತು ಎಲೆಕ್ಟ್ರಾನಿಕ್ದು ಕೆಲವೊಂದಷ್ಟು ರೈಟಿಂಗ್ ಥಿಂಗ್ಸ್ ಎಲ್ಲ ತೊಗೊಂಡು ಬಂದಿದ್ರು. ಒಂದಷ್ಟು ಕಲರ್ಸ್ ಮತ್ತು ಚಿಕ್ಕದೊಂದು ಬ್ಯಾಗ್ ಎಲ್ಲ ತೊಗೊಂಡು ಬಂದಿದ್ರು. ತುಂಬ ಕ್ಯೂಟ್ ಆಗಿತ್ತು ಬ್ಯಾಗ್ ಎಲ್ಲನೂ. ಸೊ ಅದನ್ನ ನೋಡಿದ ತಕ್ಷಣ ಅವಳು ಇಮ್ಮಿಡಿಯೇಟ್ಲಿ ಕಲರ್ ಮಾಡೋದಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊಬಿಟ್ಲು. ಅದರಲ್ಲೂ 2 ಡೇಸಿಂದ ಹರ್ಷನ ಮಿಸ್ ಮಾಡ್ಕೊಂಡಿದ್ದಕ್ಕೆ ಹರ್ಷ ಹತ್ರನೇ ಇದ್ಲು ಕಂಪ್ಲೀಟಾಗಿ. Different types of colour pens, sketch pens ಮತ್ತು ಆ್ಯಪಲ್ ಶೇಪಲ್ಲಿರುವಂಥದ್ದೊಂದು ಸ್ಲೇಟ್, ಎಲೆಕ್ಟ್ರಾನಿಕ್ದು, ಅಂದರೆ ಬರೆದು ಹಾಗೆ ಅಳಿಸ್ಬೋದು ಅದು. ಸೊ ಅಂಥದ್ದೊಂದು ಸ್ಲೇಟು, ಆಮೇಲೆ ಚಿಕ್ಕದೊಂದು ವೈಶುಗೆ ಅಂತ ಬ್ಯಾಗ್ ತೊಗೊಂಡು ಬಂದಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಕ್ಯೂಟಾಗಿದೆ ಅದು. ವೈಶುನು ಸಹ ತುಂಬ ಇಷ್ಟಪಟ್ಟು thank you ಅಣ್ಣ ಅಂತೆಲ್ಲ ಹೇಳ್ತಾ ಇದ್ಲು. ಇಷ್ಟು ಪುಟಾಣಿ ಬ್ಯಾಗಲ್ಲಿ ಎಷ್ಟು ಕವರ್ಸ್ ತುಂಬಿದ್ದಾರೆ ಅಂದರೆ ಫುಲ್ಲು ದಪ್ಪ ಕಾಣಿಸ್ತಾ ಇತ್ತು. ಸೊ ಮೇ ಬಿ ಒಂದು 2 ಆರ್ 3 ಲೇಯರ್ಸ್ ಇರುತ್ತೆ, ಲೈಕ್ ಒಂದು ಕಡೆ ಅಮೌಂಟು, ಇನ್ನೊಂದು ಕಡೆ ಮೊಬೈಲ್, ಆ ಥರ ಇಟ್ಕೋಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಒಳಗಡೆ ಎಲ್ಲ ಖಾಲಿ ಖಾಲಿ. ಬಟ್ ಔಟ್ಲುಕ್ಕಲ್ಲಿ ತುಂಬ ಕ್ಯೂಟಾಗಿದೆ ಬ್ಯಾಗು, ಇಷ್ಟ ಆಯಿತು ನನಗೂ. ಸೊ ನಾನು ಕೂಡ ಮೊಬೈಲೆಲ್ಲ ಕ್ಯಾರಿ ಮಾಡ್ಬೋದು, ಚೆನ್ನಾಗಿದೆ. ಅತ್ತೆ ಮಾವ ಇಲ್ಲ ಯಾರಾದರೂ ಆಗಲಿ ಹೊರಗಡೆ ಹೋಗಿ ಬಂದರೆ ವೈಶು ಹತ್ರ ಈ ಥರ ಬ್ಯಾಗ್ಸ್ ತುಂಬ ಇದೆ. ಇದೇ ರೀತಿ ಬ್ಯಾಗ್ಸ್ ಯಾವಾಗಲೂ ತಗೊಂಡು ಬಂದು ಕೊಡ್ತಾ ಇರ್ತಾರೆ. ನನ್ನ ಹತ್ರ ಬ್ಯಾಗ್ ಕಲೆಕ್ಷನ್ಸ್ ಇಲ್ಲ, ಬಟ್ ವೈಶು ಮಾತ್ರ ಬ್ಯಾಗ್ ಕಲೆಕ್ಷನ್ಸ್ ಚೆನ್ನಾಗಿ ಮಾಡ್ಕೊಂಡಿದ್ದಾಳೆ, ತೋರಿಸ್ತೀನಿ ಅದನ್ನು. ಇನ್ನು ಹರ್ಷ ಈ ರೀತಿ ಒಂದು ಕ್ಲೈಂಬಿಂಗ್ ಕಾರ್ ಅಂದ್ಬಿಟ್ಟು ತಗೊಂಡಿದ್ದ. ಹೊರಗಡೆ ಎಲ್ಲ ಈ ಥರದ್ದೆಲ್ಲ ತೊಗೊಂಡ್ರೆ ತುಂಬ ಕಾಸ್ಟ್ಲಿನೇ ಇರುತ್ತೆ. ಅಂದರೆ ಔಟ್ಸೈಡ್ ವಿಸಿಟಿಂಗ್ ಪ್ಲೇಸಸ್ಗೆಲ್ಲ ಹೋದಾಗ ಜಾಸ್ತಿ ಹೇಳ್ತಾರೆ. ಇದಕ್ಕೆ 1800 ಕೊಟ್ಟು ತೊಗೊಂಡು ಬಂದಿದ್ದಾರೆ. ವೇಸ್ಟ್. ಒಂದು 2 ಡೇಸ್ ಆದಮೇಲೆ ಹೆಂಗಂದರೆ ಹಂಗೆ ಒಡೆದಾಕ್ಬಿಡ್ತಾರೆ ಇವರು. ಸೊ ಅದೇ ರೀಸನ್ಗೆ ಯಾವಾಗಲೂ ಹೊರಗಡೆ ಹೋದಾಗ ಏನೂ ತೊಗೊಂಡು ಬರೋದು ಬೇಡ ಅಂತ ಹೇಳ್ತೀನಿ. ಬಟ್ ಸ್ಟಿಲ್ ಚಿಕ್ಕ ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ ಅಲ್ವಾ? ಸೊ ಬೇಕು ಅಂತ ಹೇಳಿ ಈ ರೀತಿ ಒಂದು ಕಾರ್ನ ತೊಗೊಂಡು ಬಂದಿದ್ದಾನೆ ಹರ್ಷ. ವೈಶುಗೆ ಕೋಪ ಬಂದಾಗ ಎತ್ತು ಎಸ್ದು ಬಿಡ್ತಾಳೆ, ಒಂದೇ ಏಟಲ್ಲೇ ಹೊಡೆದಾಕ್ಬಿಡ್ತಾಳೆ. ಬಟ್ ಇದೇನೋ ಸ್ಟೀಲ್ ಅಂತ ಹೇಳ್ತಿದ್ದಾರೆ ಔಟ್ಸೈಡಲ್ಲಿರೋದೆಲ್ಲ. ವಾಟರ್ ಫಿಲ್ ಮಾಡಿದ್ರೆ ಔಟ್ಸೈಡ್ ಅಂದರೆ ಬ್ಯಾಕ್ ಸೈಡಲ್ಲಿ ಹೊಗೆ ಬರುತ್ತೆ. ಎಲ್ಲ ಕಡೆ ಬರೀ ಕಾಲಲ್ಲಿ ಸುತ್ತಾಡಿರ್ತಾರೆ ಅಲ್ವಾ, ಸೊ ಕಾಲೆಲ್ಲ ನೋವ್ತಾ ಇದೆ ಅಂತ ಹೇಳಿದ್ರು. ಬಿಸಿ ಬಿಸಿ ನೀರಿಗೆ ಪೈನ್ ಕಿಲ್ಲರ್ದು ಒಂದು ಸ್ಪ್ರೇ ಹಾಕ್ಬಿಟ್ಟು ಒಂದು ಅರ್ಧ ಅವರ್ ಅದರಲ್ಲೇ ಕಾಲನ್ನ ಇಟ್ಕೊಂಡಿದ್ರು. ಸೊ ಅಷ್ಟರಲ್ಲಿ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಪ್ರಸಾದ ಎಲ್ಲ ತೊಗೊಬಂದಿದ್ರಲ್ವ ಪೂಜೆ ಮಾಡಬೇಕು ಅಂತೇಳಿ. ಸೊ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸಿಂಪಲ್ಲಾಗಿ ಒಂದು ರಂಗೋಲಿನ ಬಿಡಿಸ್ತಾ ಇದ್ದೀನಿ. ರಂಗೋಲಿ ಹೇಗಿದೆ ಅಂತ ನೋಡ್ಕೊಂಡು ಬನ್ನಿ.
ನೋಡಿದ್ರಲ್ವಾ ರಂಗೋಲಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಮನೆಯೊಳಗಡೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾವು ಊರಿಗೆ ಹೋಗೋದಿರೋದ್ರಿಂದ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಪೂಜೆ ಎಲ್ಲ ಮುಗಿಸಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಎಲ್ಲರೂ ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾ ಇದ್ದೀವಿ. ಈಗ ಸ್ವಲ್ಪ ಕೆಲಸ ಇದೆ ಊರಲ್ಲಿ, ಬಟ್ ಯೂಶ್ವಲಿ ಯಾವಾಗಲೂ ಎವ್ರಿ ಆಫನ್ ಅಂದರೆ ಎವ್ರಿ 20 ಡೇಸ್ಗೆ ಒಂದು ಸರಿ ಆದರೂ ಊರಿಗೆ ಹೋಗಿ ಬರ್ತೀವಿ.
ಸೊ ಊರಿಗೆ ಹೊರಟಿದ್ದೀವಿ.
ಇವತ್ತು ಕೂಡ ಊರಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಊರಿಗೆ ಹೊರಟಿದ್ವಿ ಎಲ್ಲರೂ.
ಇನ್ನೊಂದ್ಸಲ ಜೋಗಿ, ನಾನು, ಶಶಿ, ಅವನನ್ನು ಎಲ್ಲರೂ ಟ್ರಿಪ್ ಹೋಗಿದ್ರಿ. ನೈಟ್ 10:30 ಆಗ್ಬಿಟ್ಟೈತೆ.
ಹೋಗ್ತಾ ಇದೀವಿ ಎಲ್ಲ.
ಎಲ್ಲಿ?
ಊರಿಗೆ.
ಕುಕ್ಕೆದಲ್ಲ, 10, 10:30 ಆಗ್ಬಿಟ್ಟೈತೆ.
ಊರಿಗೆ ತುಂಬ ಬೇಗನೆ ರೀಚ್ ಆಗ್ತೀವಿ. ಕಾರಲ್ಲಿ ಏನಾದರೂ ಬಂದರೆ ಮ್ಯಾಕ್ಸ್ 1 ಅವರ್, ನಾವು ಬೈಕಲ್ಲಿ ಏನಾದರೂ ಬರ್ತೀವಿ ಅಂದರೆ 45 ಮಿನಿಟ್ಸಲ್ಲಿ ಆರಾಮಾಗಿ ಬಂದುಬಿಡ್ಬೋದು. ನಮ್ಮ ಅತ್ತೆ ಮಾವನೂ ಅಂಗಡಿ ಹತ್ರನೇ ಇದ್ದರು, ಸೊ ಮನೆ ಹತ್ರ ಹೋಗಲಿಲ್ಲ.
ಬಂದ ತಕ್ಷಣ ಮೇಯೋದೇ ಕೆಲಸ.
ಕಣ್ಣುಗಳು ಹಂಗ್ ಬಿಡ್ತೀಯ ಯಾಕಮ್ಮ?
ಕೊಡ್ಬೇಕು ಹಂಗಿಲ್ಲ ಬಾಯ್ ಕಡೆ ಮಾಮನಿ ಕಡೆ.
ನನಗೆ ವಾಟರ್ಮೆಲನ್ ಅಂದರೆ ಇಷ್ಟ ಆಗೋದಿಲ್ಲ, because ಅದರಲ್ಲಿ ತಿಂತಾ ಇದ್ದರೆ ಸೀಡ್ಸ್ ಎಲ್ಲ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ. ಸೊ ನಾನು ಯೂಶ್ವಲಿ ಯಾವಾಗಲೂ ತಿನ್ನೋದಿಲ್ಲ. ಬಟ್ ಬರಬೇಕಾದ್ರೇ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ಬಂದಿದ ತಕ್ಷಣ ನಮ್ಮ ಮಾವ ವಾಟರ್ ಮೆಲನ್ನು, ಗ್ರೇಪ್ಸು ಮತ್ತು ಪೈನಾಪಲ್ ಎಲ್ಲ ಕಟ್ ಮಾಡಿ ಕೊಟ್ಟರು. Small kind of fruit bowl ಅಂತಲೇ ಹೇಳ್ಬೋದು. ಇಲ್ಲಿ ಚಿಕನ್ ಅಂಗಡಿ ಮತ್ತು ಫ್ರೂಟ್ ಸ್ಯಾಲಡ್, ಅಂದರೆ ಫ್ರೂಟ್ ಬೌಲ್ ಮತ್ತು ಬೋಂಡಾ ಬಜ್ಜಿ ಎಲ್ಲನೂ ಇದೆ. ಮೂರು ಇಟ್ಟಿರ್ತಾರೆ. ಇದು ಮೇಯ್ನ್ ಬಸ್ ಸ್ಟಾಪಲ್ಲೇ ಇರೋದ್ರಿಂದ ಸೊ ಇದೆಲ್ಲ ಚೆನ್ನಾಗಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನೇ ಇಟ್ಕೊಂಡಿರೋದು. ಇಲ್ಲಿ ಒಂದು ಫ್ರೂಟ್ಸ್ ಬೇಕಾದರೂ ಇಲ್ಲ ಮೆಡಿಕಲ್ ಹಾಸ್ಪಿಟಲ್ ಏನೇ ಹೋಗಬೇಕಂದ್ರೂ 4 ಕಿಲೋಮೀಟರ್ಸ್ವರೆಗೂ ಹೋಗಬೇಕಾಗತ್ತೆ. ಊರೊಳಗಡೆ ಅಂತಂದರೆ ಇದು ಒಂದೇ ಅಂಗಡಿನೇ ಇಟ್ಟಿರೋದು.
ಒಂದು ಮುತ್ತಿಗೆ ಒಂದೇ ಒಂದು ಮುತ್ತಿಗೆ ಬಿಡು ನಂಗೆ. ಹಾಗೆ ಈ ಕಡೆ ಒಂದು ಮುತ್ತಿಗೆ ಬಿಡಮಲ್ಲ ಯಾವ ಗಬ್ಬಿ ನೀನು.
ಕೂದಲು ನೋಡಿ ಹೆಂಗಿದೆ.
ಮನೆಯಿಂದ ಬಿಡಬೇಕಾದ್ರೆ ಬ್ರೇಕ್ಫಾಸ್ಟ್ ಎಲ್ಲರೂ ಮಾಡ್ಕೊಂಡಿದ್ವಿ, ಬಟ್ ಸ್ಟಿಲ್ ಯಾಕೋ ತುಂಬ ಹೊಟ್ಟೆ ಹಶ್ವಾಗ್ತಾ ಇತ್ತು. ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ವಿ.
ಅನಾನಸು ತಿಂದ ಹೋಗುತ್ತಲ್ಲಪ್ಪ.
ನಿಮಿಷ.
ಅಮ್ಮ.
ಪಪ್ಪ.
ಹ್ಞೂ, ಈಗ ಹಾಂ, ಅದು ಕೊಡು, ಅದು ಕೊಟ್ಬಿಡು ನಂಗೆ ಈಗ.
ನಿಧಾನ ತಿನ್ನು.
ಜೋರಿಗೆ ತಿನ್ನೋ, ಜೋರಿಗೆ ತಿನ್ನೋದು ನಾವು.
ಚಿಕನ್ ಅಂಗಡಿಯಲ್ಲಿ ಒಂದು ವೆಯ್ಟ್ ಚೆಕ್ ಮಾಡೋದು ಸ್ಕೇಲ್ ಇದೆ. ಅದರಲ್ಲಿ ವೈಶು ವೆಯ್ಟ್ ಚೆಕ್ ಮಾಡ್ಕೋತಿದ್ದಾಳೆ.
ಎಷ್ಟು ಕೆಜಿ ಅಮ್ಮ?
13 kgs.
ಇನ್ನೂ ಸ್ವಲ್ಪ ಕೆಲಸ ಇದೆ ಅಂತ ಮುನಿ ಮತ್ತು ನಮ್ಮ ಮಾವ ಎಲ್ಲ ಹೊರಗಡೆ ಹೋದರು. ಅಷ್ಟರಲ್ಲಿ ನಾವು ಒಂದು ಸ್ವಲ್ಪ ಹೊತ್ತು ಅಂಗಡಿ ಹತ್ರನೇ ಟೈಮ್ ಪಾಸ್ ಮಾಡಿಕೊಂಡು ಮನೆಗೆ ಹೋದ್ವಿ. ನಮ್ಮತ್ತೆ ಆಲ್ರೆಡಿ ಸಾಂಬಾರನ್ನ ಪ್ರಿಪೇರ್ ಮಾಡಿದರು. ಹೋಗಿದ ತಕ್ಷಣ ಜಸ್ಟ್ ರೈಸ್ನ ಕುಕ್ ಮಾಡ್ಕೊಳ್ಳೋದಷ್ಟೇ ಅಂತ. ಸೊ ನಾವು ಶಾಪ್ ಹತ್ರದಿಂದ ಮನೆಗೆ ಬಂದ್ವಿ.
ಬಂದಿದ ತಕ್ಷಣ ಫಸ್ಟ್ ಚೇಪೆಕಾಯಿ ನೋಡೋದೇ ಕೆಲಸ. ಎಲ್ಲೂ ಒಂದು ಬೆಳೆದಿಲ್ಲ. ನನಗೆ ಕಾಣಿಸೋದಿಲ್ಲ, ಮುನಿಗೆ ಕ್ಲೀನಾಗಿ ಕಾಣಿಸುತ್ತೆ ಎಷ್ಟು ದೂರದಲ್ಲಿದ್ರು. ಇಲ್ಲಿ ಊರಿಗೆ ಬಂದಾಗೆಲ್ಲ ಇವ್ರನ್ನ ವಿಚಾರಿಸ್ಕೊಳ್ಳೋದು. ಕನಕಾಂಬ್ರ ಹೂವು. ಇದು ದಾಳಿಂಬೆದು. ಆ್ಯಂಡ್ ಆ್ಯಕ್ಚುಲಿ ಇದು ಮಲ್ಲಿಗೆ ಹೂವು ಗಿಡ. ಇದರಲ್ಲಿ ಒಂದೊಂದು ಮೊಳ ಅಷ್ಟು ಹೂವು ಬರ್ತಾಯಿತ್ತು ಫಸ್ಟು. ಬಟ್ ಈಗ ಅಷ್ಟೊಂದು ಆ್ಯಕ್ಚುಲಿ ಹೂವು ಬರೋದು ತುಂಬ ಕಡಿಮೆ, ಒಂದು ಅರ್ಧ ಮೊಳದಷ್ಟು ಕೂಡ ಬರೋದಿಲ್ಲ.
ತುಂಬ ಚೆನ್ನಾಗಿತ್ತು. ಇತ್ತೀಚೆಗೆ ಈ ಕಡೆ ಸ್ವಲ್ಪ ಕಾನ್ಸಂಟ್ರೇಷನ್ ಕಡಿಮೆ ಆಗಿದೆ. ಸೊ ಹಾಗಾಗಿ ಅಂದರೆ ಅತ್ತೆ ಮಾವನೇ ಹಾಕ್ತಾ ಇದ್ದಿದ್ದು, ಇತ್ತೀಚೆಗೆ ಸ್ವಲ್ಪ ಕಡಿಮೆ. ಇದೆಲ್ಲ ವರ್ಷಕ್ಕೆ ಬೇಕಾಗಿರೋಷ್ಟು ಸೌದೆ ಒಂದೇ ಸರಿ ರೆಡಿ ಮಾಡಿಟ್ಬಿಟ್ಟಿರ್ತಾರೆ ನಮ್ಮ ಮಾವ.
ಅವರೆಕಾಯಿ ಸೀಸನ್ ಮುಗಿಯೋವರೆಗೂ ನಮ್ಮ ಮನೇಲಂತೂ ಯಾವಾಗಲೂ ಅವರೆಕಾಯಿ ಮಾಡ್ತಾನೆ ಇರ್ತೀವಿ. ಸಾಂಬಾರು ಅಥವಾ ಅದರ ರಿಲೇಟೆಡ್ ಏನಾದರೂ ಡಿಶಸ್ ಇದ್ದರೆ ಕಂಪ್ಲೀಟಾಗಿ ಯಾವಾಗಲೂ ಅದೇ ಮಾಡ್ತಾ ಇರ್ತೀವಿ. ಮನೆ ಮುಂದೆ ತುಂಬ ಪೀಸ್ಫುಲ್ ಆಗಿರುತ್ತೆ. ಅಂದರೆ ಅರಳಿ ಮರ ಎಲ್ಲ ಇದೆ ಅಲ್ವಾ, ಸೊ ಅದ್ರ ನೆರಳಲ್ಲಿ ತುಂಬ ಅಂದರೆ ತುಂಬ ಪೀಸ್ಫುಲ್ ಆಗಿರುತ್ತೆ. ಮನೆ ಮುಂದೆ ದೇವಸ್ಥಾನನೂ ಇದೆ. ಆ್ಯಂಡ್ ಅಂದರೆ ಮಳೆ ಬರೋವಾಗ ಎಲ್ಲ ತುಂಬ ಚೆನ್ನಾಗಿರುತ್ತೆ ಈ ಪ್ಲೇಸ್ ಒಂಥರ ನೋಡೋದಕ್ಕೆ. ಸೊ ರೈಸ್ಗೆ ಇಟ್ಬಿಟ್ಟು ಬಂದು ನಾನು ಮನೆ ಮುಂದೆ ಕುತ್ಕೊಂಡಿದ್ದೆ ಸ್ವಲ್ಪ ಹೊತ್ತು.
ಏನು ತಿಂತಾ ಇರೋದು?
ಎಳುವಿಲ್ಲ.
ನಮಗೆ ಡಬ್ಬ ಬೇಡ, ಸ್ವಲ್ಪ ಕೊಟ್ರೆ ಸಾಕು.
ಊರಿಗೆ ಬಂದಮೇಲೆ ಹೊಲದ ಕಡೆ ಹೋಗದೇ ಇದ್ದರೆ ಚೆನ್ನಾಗಿರಲ್ಲ ಅಲ್ವಾ?
ಸುಮ್ಮನೆ ನಡಿಯ.
ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊಲದ ಕಡೆ ಹೋಗ್ತಾ ಇದ್ವಿ. ಬೇರೆ ಏನೋ ಮಾಡಬೇಕು ಅಂತೇಳಿ ಆಲ್ರೆಡಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಸಿದ್ರು. ಯಾವಾಗಲೂ ಅವರೆಕಾಯಿ ಮತ್ತು ರಾಗಿನೇ ಹಾಕೋದು, ಜಾಸ್ತಿ ಬೇರೆ ಏನೂ ಹಾಕೋದಿಲ್ಲ. ಬಟ್ ಈ ಸರಿ ಯೂಶ್ವಲಿ ಕೆಲವೊಂದು ಸರಿ ಎಳ್ಳು ಹಾಕ್ತಾಯಿದ್ರು ಮತ್ತು ಹುರುಳಿಕಾಳುನೂ ಹಾಕ್ತಾಯಿದ್ರು. ಬಟ್ ಈ ಸರಿ ಅವರೆಕಾಯಿ ರಾಗಿ ಮಾತ್ರನೇ.
ಅತ್ತೆ, ನಾನು ಹತ್ತಿ ಕೊಡು.
ಒಂದು ನಿಮಿಷ, ಒಂದು ನಿಮಿಷ ಬನ್ನಿ.
ಎಷ್ಟೇ ಸಿಟಿಯಲ್ಲಿದ್ದರೂ ಹಳ್ಳಿ ವಾತಾವರಣ ಎಲ್ಲ ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ನಾವಿಲ್ಲಿ ಎಷ್ಟೊತ್ತು ಆಟ ಆಡಿದ್ರು ಏನು ಮಾಡಿದ್ರು ಯಾರೂ ಕೇಳೋರು ಇರೋದಿಲ್ಲ, ತುಂಬ ಪೀಸ್ಫುಲ್ಲಾಗಿರುತ್ತೆ. ಇದು ನಾವು ಹೊಲಕ್ಕೆ ಹೋಗೋ ದಾರಿ ಇದು. ಆ್ಯಂಡ್ ನಾವು ಸಹ ಬಂದಿದ್ದ ಕೆಲಸ ಮುಗ್ದಿತ್ತು. ಸೊ ಇಲ್ಲಿಂದ ಬಿಡೋ ಅಷ್ಟರಲ್ಲಿ 5:30 ಆಗಿತ್ತು. ನಮಗೆ ರೀಚ್ ಆಗೋದಕ್ಕೆ 1 ಅವರ್ ಅಂದರೆ 6:30 7ಗೆಲ್ಲ ಬ್ಯಾಂಗ್ಳೂರಿಗೆ ರೀಚ್ ಆಗಿಬಿಡ್ತೀವಿ. ನಾವು ಮನೆಗೆ ರೀಚ್ ಆಗೋ ಅಷ್ಟರಲ್ಲಿ 7:30 8 o'clock ಆಗಿಬಿಟ್ಟಿತ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸ್ವಲ್ಪ ಜಿಂಜರ್ ಟೀನ ಮಾಡಿಕೊಂಡು ಕುಡಿದು, ಹರ್ಷ ಮತ್ತೆ ಮೋಮೋಸ್ ಬೇಕು ಅಂತ ಕೇಳ್ತಾ ಇದ್ದ. ಅಂದರೆ ಪ್ರೀವಿಯಸ್ ಡೇ ಅವರು ಶಬರಿಮಲೆಗೆ ಹೋದಾಗ ನಾವು ನನಗೆ ಮತ್ತು ವೈಶುಗೆ ಮಾತ್ರ ಮೋಮೋಸ್ ಮಾಡ್ಕೊಂಡಿದ್ವಲ್ವ, ಸೊ ಹೇಳಿದ್ದೆ ಹರ್ಷಗೂ ನಾನು ಈ ಥರ ಮೋಮೋಸ್ ಮಾಡ್ಕೊಂಡಿದ್ದೀವಿ ಅಂತ. ಸೊ ನನಗೂ ಬೇಕು ಅಂತ ಕೇಳ್ತಿದ್ದ. ಕಡಿಮೆ ಸ್ಟಫಿಂಗಲ್ಲಿ ಮೋಮೋಸ್ನ ಮಾಡಿಕೊಟ್ಟೆ, ಒಂದು 10 ಮೋಮೋಸ್ ಆಯಿತು. ನಾವು ಮಾಡ್ಕೊಂಡಾಗ ಮೈದಾ ಹಿಟ್ಟಲ್ಲಿ ಮೋಮೋಸ್ ಮಾಡ್ಕೊಂಡಿದ್ವಿ, ಬಟ್ ಈಗ ನಾನು ಗೋಧಿ ಹಸಿಟ್ಟನ್ನ ಯೂಸ್ ಮಾಡಿಬಿಟ್ಟು ಮಾಡಿಕೊಂಡೆ. ಇದು ಕೂಡ ತುಂಬ ಟೇಸ್ಟಿಯಾಗಿಯೇ ಇತ್ತು, ಚೆನ್ನಾಗೂ ಬಂದಿತ್ತು. ಏನಂದರೆ ನಾವು ಮೈದಾಗೆ ಯಾವ ರೀತಿ ಕಲಿಸ್ಕೊತೀವಿ ಸೇಮ್ ಅದೇ ಥರನೇ, ಬಟ್ ಗೋಧಿ ಹಸಿಟ್ಟಲ್ಲಿ ಮಾಡಬೇಕಾದ್ರೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ. ಸೊ ಮಿಕ್ಕಿದ ಪ್ರೊಸೀಜರ್ ಎಲ್ಲ ಸೇಮ್ ಇರುತ್ತೆ. ಆ್ಯಂಡ್ ನನಗೆ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸ್ ಎಲ್ಲ ಮಾಡೋಕ್ಕೆ ಬರೋದಿಲ್ಲ, ಸೊ ಇದೊಂದೇ ಶೇಪೇ ಬರೋದು. ಇನ್ನು ಕರ್ಜಿಕಾಯಿ ಮಾಡ್ತೀವಿ ಅಲ್ವಾ, ಆ ಮೋಲ್ಡಲ್ಲಿ ಮಾಡೋದು
ಗೊತ್ತಿದೆ, ಬಿಟ್ಟರೆ ಬೇರೆ ಯಾವುದು ಶೇಪ್ಸ್ ಬರೋದಿಲ್ಲ. ಸೊ ಬಿಸಿ ಬಿಸಿ ಮಾಡಿಕೊಟ್ಟೆ. ಹರ್ಷ ಮತ್ತು ವೈಶು ಇಬ್ಬರು ಶೇರ್ ಮಾಡಿಕೊಂಡು ತಿಂದರು. ಇನ್ನು ನೈಟ್ ಡಿನ್ನರ್ಗೆ ಅಂತ ಟೊಮ್ಯಾಟೊ ಗೊಜ್ಜು ಮಾಡಿಕೊಂಡು ರೈಸ್ ಮತ್ತು ಚಪಾತಿನ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನೀವೆಲ್ಲರೂ ಮಾಡಿದಾಗೆ ನಾನು ಟೊಮೆಟೊ ಗೊಜ್ಜನ್ನ ಮಾಡ್ತೀನಿ, ಬಟ್ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡೋದಿಲ್ಲ. ಸಾಂಬಾರ್ ಪೌಡರ್ ಸಾಂಬಾರಿಗೆಲ್ಲ ಯೂಸ್ ಮಾಡುವಂಥದ್ದನ್ನೇ ಯೂಸ್ ಮಾಡಿ ಮಾಡ್ಕೊಳ್ಳೋದು. ಸ್ವಲ್ಪ ಎಣ್ಣೆಗೆ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ, ಕರಿಬೇವು ಹಾಕಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಒಂದು ಮೀಡಿಯಂ ಸೈಜ್ ಈರುಳ್ಳಿ ಮತ್ತು ಮೂರು ಚಿಕ್ಕ ಸೈಜ್ ಟೊಮ್ಯಾಟೊನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕಿ, ಟೇಸ್ಟ್ಗೆ ಬೇಕಾಗಿರೋಷ್ಟು ಸಾಲ್ಟ್, ಚಿಟಿಕೆ ಅರಿಶಿನ ಮತ್ತು 1.5 ಟೀ ಸ್ಪೂನಷ್ಟು ಸಾಂಬಾರ್ ಪೌಡರ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಫ್ ಗ್ಲಾಸ್ ಅಷ್ಟು ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ ಎಣ್ಣೆ ಬಿಡೋವರೆಗೂ ಕುಕ್ ಮಾಡಿಕೊಂಡ್ರೆ ಟೊಮ್ಯಾಟೊ ಗೊಜ್ಜು ರೆಡಿ ಆಗುತ್ತೆ. ಇದನ್ನು ನೀವು 10-15 ಡೇಸ್ವರೆಗೂ ಸ್ಟೋರ್ ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಇಡ್ಲಿ, ದೋಸೆ, ಚಪಾತಿ, ಬಿಸಿ ರೈಸ್ಗೆ ಸಖತ್ತಾಗಿರುತ್ತೆ. ಸೊ ಇದನ್ನು ಮಾಡ್ಕೊಳ್ಳೋವಾಗಲೇ ರೈಸ್ಗೆ ಒಂದು ಕಡೆ ಇಟ್ಟಿದ್ದೆ, ಚಪಾತಿನೂ ಮಾಡಿಕೊಂಡೆ. ಊಟ ಮಾಡಿ ಮಲಗೋದಷ್ಟೇ. ಸೊ ಹೀಗಿತ್ತು ಇವತ್ತಿನ ನನ್ನ ಡೇ ಆ್ಯಂಡ್ ಆ್ಯಕ್ಟಿವಿಟಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.